Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ naavu manujaru ಕಾರ್ಯಕ್ರಮವನ್ನು ಯಾವ ರೀತಿ ಅನುಷ್ಠಾನವನ್ನು ಮಾಡಬೇಕು ಎನ್ನುವುದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜ್ಞಾಪನದ ಸಂಪೂರ್ಣ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಜೊತೆಗೆ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಚಟುವಟಿಕೆಗಳನ್ನು ನಾವು naavu manujaru ಕಾರ್ಯಕ್ರಮದಲ್ಲಿ ಅನುಷ್ಠಾನವನ್ನು ಮಾಡಬೇಕಾಗಿತ್ತು, ಅದರ ವರದಿಯನ್ನು ಸಿದ್ಧಪಡಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಶೈಕ್ಷಣಿಕ ವಿಡಿಯೋಗಳನ್ನು ವೀಕ್ಷಿಸಿ ಮತ್ತು ತಮ್ಮ ಸ್ನೇಹಿತರೊಟ್ಟಿಗೆ ಹಂಚಿಕೊಳ್ಳಿ ಅಂತಕ್ಕಂಥ ಮಾತುಗಳನ್ನು ವ್ಯಕ್ತಪಡಿಸುತ್ತಾ ಬನ್ನಿ, naavu manujaru ಕಾರ್ಯಕ್ರಮವನ್ನು ಯಾವ ರೀತಿ ನಾವು ಅನುಷ್ಠಾನವನ್ನು ಮಾಡಬೇಕಾಗುತ್ತೆ ಮತ್ತು ಯಾವೆಲ್ಲ ಚಟುವಟಿಕೆಗಳಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲಿಗೆ naavu manujaru ಕಾರ್ಯಕ್ರಮದ ರೂಪುರೇಷೆ ವಾರಕ್ಕೆ ಎರಡು ಗಂಟೆಗಳು, ನೂರ ಇಪ್ಪತ್ತು ನಿಮಿಷ, ನಲವತ್ತು ನಿಮಿಷಗಳ ಮೂರು ಅವಧಿಗಳು ಅಂತಕ್ಕಂಥದ್ದನ್ನು ನಾವು ಮೊದಲು ಅರ್ಥವನ್ನು ಮಾಡ್ಕೋಬೇಕಾಗತ್ತೆ. ವಾರಕ್ಕೆ ಎರಡು ಗಂಟೆಗಳು ಅಂದರೆ ಒಂದು ತಿ ಒಂದು ವಾರದಲ್ಲಿ ಎರಡು ಗಂಟೆಯನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಒಂದು ತಿಂಗಳಲ್ಲಿ ನಾಲ್ಕು ವಾರಗಳು ಬರುತ್ತೆ ಅಂತೇಳಿದರೆ ಆ ಕೇರಳ ಎಂಟು ಅವು ಎಂಟು ಗಂಟೆಯನ್ನು ನಾವು naavu manujaru ಕಾರ್ಯಕ್ರಮವನ್ನು ಅನುಷ್ಠಾನವನ್ನು ಮಾಡಬೇಕಾಗುತ್ತೆ. ಅಥವಾ ಐದು ವಾರ ಬಂತಂದರೆ ಹತ್ತು ಗಂಟೆಯನ್ನು ನಾವು ನಾವು ಅದನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಈ ಎರಡು ಗಂಟೆಗಳನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಯಾವ ರೀತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ಒಟ್ಟು ಮೂರು ಅವಧಿಗಳನ್ನು ನೀಡಲಾಗಿದೆ. ಮೊದಲನೇ ಅವಧಿಗೆ ನಲವತ್ತು ನಿಮಿಷ, ಎರಡನೇ ಅವಧಿಗೆ ನಲವತ್ತು ನಿಮಿಷ, ಮೂರನೇ ಅವಧಿಗೆ ನಲವತ್ತು ನಿಮಿಷ. ಅಂದರೆ ಒಂದು ವಾರದಲ್ಲಿ ಈ ಮೂರು ಅವಧಿಗಳನ್ನು ನಾವು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಅದು ಆ ದಿನವೇ ಆಗಿರ್ಬೋದು ಅಥವಾ ಬೇರೆ ದಿನಗಳನ್ನು ಕೂಡ ತಾವು ಹೊಂದಾಣಿಕೆಯನ್ನು ಮಾಡಿಕೊಂಡು ಈ ಅವಧಿಗಳನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ಸದರಿ ಮೌಲ್ಯ ಶಿಕ್ಷಣದ ಒಂದು ಅವಧಿ ಮತ್ತು ಸಾಮಾಜಿಕ ಉಪಯುಕ್ತ ಉತ್ಪಾದನಾ ಕಾರ್ಯದ ಎರಡು ಅವಧಿಗಳನ್ನು ಹೊಂದಾಣಿಕೆಯನ್ನು ಮಾಡಿಕೊಳ್ಳೋದಕ್ಕೆ ಇಲ್ಲಿ ಅವಕಾಶವನ್ನು ನೀಡಲಾಗಿದೆ. ಅಂದರೆ ಯಾವ ಅವಧಿಯಲ್ಲಿ ನಾವು ಇವನ್ನು ನಿರ್ವಹಣೆಯನ್ನು ಮಾಡಬೇಕು ಅಂತೇಳಿದರೆ, ಮೌಲ್ಯ ಶಿಕ್ಷಣ ಮತ್ತು ಎಸ್ ಯು ಪಿ ಡಬ್ಲ್ಯೂಗೆ ಏನು ಅವಧಿಯನ್ನು ನಾವು ನಿಗದಿಗೊಳಿಸಿದ್ದೀವಿ ಆ ಅವಧಿಯಲ್ಲಿ naavu manujaru ಕಾರ್ಯಕ್ರಮವನ್ನು ನಾವು ಅನುಷ್ಠಾನವನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ, ಈ ಒಂದು naavu manujaru ಕಾರ್ಯಕ್ರಮದಲ್ಲಿ ಯಾವ ಚಟುವಟಿಕೆಗಳನ್ನು ನೀಡಲಾಗಿದೆ ಮತ್ತು ಯಾವ ರೀತಿ ಅದನ್ನು ನೀಡಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾವು ಈಗ ನೋಡ್ತಾ ಹೋಗೋಣ. ಮೊದಲಿಗೆ naavu manujaru ಒಂದು ಕಾರ್ಯಕ್ರಮದಲ್ಲಿ ಉದ್ದೇಶಗಳು ಈಗಾಗಲೇ ತಮಗೆಲ್ಲರೂ ಕೂಡ ಸುತ್ತಲೆಯನ್ನು ನೋಡಿದರೆ ತಿಳಿಯುತ್ತೆ. ಆ ಉದ್ದೇಶಗಳನ್ನು ತಾವು ಕಾರ್ಯವ್ಯಾಪ್ತಿಯಲ್ಲಿ ತಾವು ನೋಡ್ಕೋಬಹುದು. ಮೊದಲಿಗೆ ಸಾಮಾಜಿಕ ಸಾಮರಸ್ಯ ಅಂತಕ್ಕಂಥ ಒಂದು ಶೀರ್ಷಿಕೆಯ ಚಟುವಟಿಕೆಗಳನ್ನು ಇಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಸಾಮಾಜಿಕ ಸಾಮರಸ್ಯದಲ್ಲಿ ಯಾವೆಲ್ಲ ಚಟುವಟಿಕೆಗಳನ್ನು ನಾವು ನೀಡಬಹುದು ಮಕ್ಕಳಿಗೆ ಅಂತೇಳಿದರೆ, ಸ್ಥಳೀಯ ಆಚರಣೆಗಳನ್ನು ಆಧರಿಸಿ ಅವುಗಳ ಹಿನ್ನೆಲೆ, ಮಹತ್ವ, ವೈಶಿಷ್ಟ್ಯತೆಗಳ ಬಗ್ಗೆ ಚರ್ಚಿಸುವುದು. ಉದಾಹರಣೆ, ಸ್ಥಳೀಯ ಹಬ್ಬಗಳು, ಜಾನಪದ ಆಟಗಳು, ಸ್ಥಳೀಯ ಕ್ರೀಡೆಗಳ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ಬೋದು.
ರಾಷ್ಟ್ರೀಯ ಹಬ್ಬಗಳು, ಧಾರ್ಮಿಕ ಹಬ್ಬಗಳು, ವಿಶೇಷ ದಿನಾಚರಣೆಗಳ ಮಹತ್ವವನ್ನು ಕುರಿತು ಸಂವಾದವನ್ನು ಸಂವಾದವನ್ನು ನಡೆಸ್ತಕ್ಕಂಥ ಚಟುವಟಿಕೆಗಳನ್ನು ಮಾಡಬಹುದು. ಸಮಾಜ ಸುಧಾರಕರ ಚಿಂತನೆಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದು, ಹೊರ ಸಂಚಾರ ಅಥವಾ ಸ್ಥಳೀಯ ಪ್ರಸಿದ್ಧ ತಾಣಗಳಿಗೆ ಭೇಟಿ ಹಾಗೂ ಮಾಹಿತಿ ಹಂಚಿಕೆಯನ್ನು ಮಾಡ್ತಕ್ಕಂಥದ್ದು, ಕುಲಕಸಬುಗಳು, ಗುಡಿ ಕೈಗಾರಿಕೆಗಳು ಭೇಟಿ ಮತ್ತು ಮಾಹಿತಿ ಹಂಚಿಕೆ, ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳ ಬಗ್ಗೆ ಚರ್ಚೆ, ಕುಟುಂಬದ ಸಾಂಪ್ರದಾಯಿಕ ಮತ್ತು ಸಾಮಾಜಿಕ ಮೌಲ್ಯಗಳ ಬಗ್ಗೆ ಚರ್ಚೆ, ಅಸಮಾನತೆ ನಿರ್ಮೂಲನೆ ಮಾಡುವ ಸಂದರ್ಭಗಳ ಬಗ್ಗೆ ಚರ್ಚೆ, ಸಾಂವಿಧಾನಿಕ ಮೌಲ್ಯಗಳಾದ ಸಮಾನತೆ, ಸ್ವಾತಂತ್ರ್ಯ ಹಾಗೂ ಭ್ರಾತೃತ್ವ ಕುರಿತು ಸಂವಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದಾಗಿರುತ್ತದೆ ಅಂತಕ್ಕಂಥದ್ದು. ನಂತರ ವೈಜ್ಞಾನಿಕ ಮನೋಭಾವಕ್ಕೆ ಸಂಬಂಧಪಟ್ಟಂತೆ ಪರಿಸರ ಪ್ರಜ್ಞೆಯ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುವುದು, ಮೂಢನಂಬಿಕೆಗಳ ನಿರ್ಮೂಲನೆ ಹಾಗೂ ಮೂಢನಂಬಿಕೆಗಳು ಮತ್ತು ವಿಜ್ಞಾನಕ್ಕಿರುವ ಸಾಮರಸ್ಯ, ಅಡುಗೆ ಮನೆಯಲ್ಲಿ ವಿಜ್ಞಾನ ಅಥವಾ ನಿತ್ಯ ಜೀವನದಲ್ಲಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸುವುದು, ಸ್ಥಳೀಯ ಮೌಢ್ಯಗಳನ್ನು ನಿವಾರಣೆ ಮಾಡುವ ಬಗ್ಗೆ ಚರ್ಚೆ, ಮನೆ ಮದ್ದುಗಳ ಪರಿಚಯಿಸುವಿಕೆ, ಸ್ಥಳೀಯ ಔಷಧಿಗಳ ಬಗ್ಗೆ ಪರಿಚಯಿಸುವಿಕೆ, ವಿಜ್ಞಾನ ಪ್ರಯೋಗಾಲಯವನ್ನು ಬಳಸಿಕೊಂಡು ಪ್ರಯೋಗಗಳನ್ನು ಮಾಡಲು ಪ್ರೋತ್ಸಾಹಿಸುವುದು, ವೈಜ್ಞಾನಿಕ ದಿನಾಚರಣೆ, ನೀರು, ನೈರ್ಮಲ್ಯ ಮತ್ತು ಆರೋಗ್ಯ, ಚಂದ್ರಯಾನ, ಪ್ರಶ್ನೆ ಕೇಳುವ ಮನೋಭಾವವನ್ನು ಬೆಳೆಸುವುದು, ಕುತೂಹಲ ಪ್ರವೃತ್ತಿ ಬೆಳೆಸಲು ಚಟುವಟಿಕೆಗಳನ್ನು ರೂಪಿಸುವುದು, ಅನ್ವೇಷಣೆ ಹಾಗೂ ಸಂಶೋಧನೆಗೆ ಪೂರಕವಾದ ಚಟುವಟಿಕೆಗಳನ್ನು ರೂಪಿಸುವುದು, ಶಾಲಾ ಗ್ರಂಥಾಲಯದಲ್ಲಿ ಲಭ್ಯವಿರುವ ವಿಜ್ಞಾನ ಪುಸ್ತಕಗಳು ಅಥವಾ ವಿಮರ್ಶಾತ್ಮಕ ಪುಸ್ತಕಗಳನ್ನು ಓದಲು ಹವ್ಯಾಸವನ್ನು ಬೆಳೆಸ್ತಾ ಬೆಳೆಸ್ತಕ್ಕಂಥದ್ದು, ಡಿಜಿಟಲ್ ಸಾಧನಗಳ ಸದ್ಬಳಕೆ, ಸಾಮಾಜಿಕ ಜಾಲತಾಣಗಳ ಸುರಕ್ಷತೆ ಮತ್ತು ಬಳಕೆ ಕುರಿತು ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಬಹುದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಸಹಬಾಳ್ವೆ ಒಂದು ಅವಧಿಯಲ್ಲಿ ತರಗತಿ ಪ್ರಕ್ರಿಯೆಯಲ್ಲಿ ನಿರ್ವಹಿಸುವ ಗುಂಪು ಚಟುವಟಿಕೆಗಳು, ಯೋಜಿತ ಕಾರ್ಯಗಳು, ಮಧ್ಯಾಹ್ನ ಉಪಹಾರ ಅಥವಾ ಸಹಪಂಕ್ತಿ ಯೋಜನೆ ಭೋಜನದ ಮಹತ್ವವನ್ನು ತಿಳಿಸ್ತಕ್ಕಂಥದ್ದು, ಶಾಲಾ ಕೈತೋಟ ನಿರ್ವಹಣೆ, ಒಳಾಂಗಣ ಹೊರಾಂಗಣ ಆಟಗಳು ಹಾಗೂ ದೇಸಿ ಕ್ರೀಡೆಗಳಲ್ಲಿ ಭಾಗವಹಿಸಲು ಎಲ್ಲರಿಗೂ ಸಮಾನ ಅವಕಾಶ ಹಾಗೂ ಮಹತ್ವದ ಅರಿವು, ಶೈಕ್ಷಣಿಕ ಪ್ರವಾಸ, ಕ್ಷೇತ್ರ ಭೇಟಿ, ಶಾಲಾ ಹಬ್ಬಗಳ ನಿರ್ವಹಣೆ, ವೈಯಕ್ತಿಕ ಭಿನ್ನತೆಗಳಿಗೆ ಅನುಗುಣವಾಗಿ ಎಲ್ಲರನ್ನೂ ಒಳಗೊಳ್ಳುವ ಚಟುವಟಿಕೆಗಳನ್ನು ರೂಪಿಸುವುದು, ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳು, ಅನುಭವಿ ವ್ಯಕ್ತಿಗಳು ಅಥವಾ ಹಿರಿಯರನ್ನು ಆಹ್ವಾನಿಸಿ ಮಾಹಿತಿ ಹಂಚಿಕೆ, ಶಾಲಾ ಚಟುವಟಿಕೆಗಳಲ್ಲಿ ಸಮುದಾಯದ ಸಹಭಾಗಿತ್ವವನ್ನು ಪ್ರೋತ್ಸಾಹಿಸುವುದು, ಪ್ರತಿದಿನ ಶಾಲೆ ಪ್ರಾರಂಭದ ಅವಧಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ, ಸುಭಾಷಿತ ಓದುವಿಕೆ, ಈ ಎಲ್ಲ ಚಟುವಟಿಕೆಗಳನ್ನು ನಾವು ನಿರ್ವಹಿಸ್ತಕ್ಕಂಥದ್ದು ಅಂತಕ್ಕಂಥದ್ದು. ಈ ಚಟುವಟಿಕೆಗಳ ನಿರ್ವಹಣೆ ಹೇಗೆ ಅಂತ ಹೇಳಿದರೆ, ಈ ಚಟುವಟಿಕೆಗಳ ನಿರ್ವಹಣೆಯನ್ನು ಮಾಡೋದಕ್ಕೆ ನಾವು ಶಾಲಾ ಹಂತದಲ್ಲಿ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸ್ಕೊಳ್ಬೇಕಾಗುತ್ತೆ. ಉದಾಹರಣೆ, ಯಾವ ರೀತಿ ಕ್ರಿಯಾಯೋಜನೆಯನ್ನು ರೂಪಿಸ್ಕೊಳ್ತಕ್ಕಂಥದ್ದು ಅಂತೇಳಿದರೆ, ಡಿಸೆಂಬರ್ ತಿಂಗಳಲ್ಲಿ ನಾನು naavu manujaru ಚಟುವಟಿಕೆಗಳನ್ನು ಅನುಷ್ಠಾನವನ್ನು ಮಾಡ್ತೀನಿ ಅಂತೇಳಿದರೆ, ಡಿಸೆಂಬರ್ ತಿಂಗಳಲ್ಲಿ ನಮಗೆ ವಾರಕ್ಕೆ ಎರಡು ಗಂಟೆ ಅಂದರೆ ನಲವತ್ತು ನಿಮಿಷದ ಮೂರು ಅವಧಿಗಳನ್ನು ನಿರ್ವಹಣೆಯನ್ನು ಮಾಡೋದಕ್ಕೆ ತಿಳಿಸಲಾಗಿದೆ. ಅದು ಯಾವ್ಯಾವ ಅವಧಿಯಲ್ಲಿ ಮೌಲ್ಯ ಶಿಕ್ಷಣ ಮತ್ತು ಸಾಮಾಜಿಕ ಉಪಯುಕ್ತ ಉತ್ಪಾದನಾ ಕಾರ್ಯದ ಚಟುವಟಿಕೆ ಅವಧಿಯಲ್ಲಿ ನಿರ್ವಹಣೆಯನ್ನು ಮಾಡೋದಕ್ಕೆ ತಿಳಿಸಲಾಗಿದೆ. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥದ್ದು ಒಟ್ಟು ಐದು ವಾರಗಳು ಬರುತ್ತೆ. ಎರಡನೇ ತಾರೀಕು, ಒಂಬತ್ತನೇ ತಾರೀಕು, ಹದಿನಾರನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು ಮತ್ತು ಮೂವತ್ತನೇ ತಾರೀಕು ಬರುತ್ತೆ. ಈ ದಿನಾಂಕಗಳಂದು ನಾವು ಸಾಮರಸ್ಯಕ್ಕೆ ಸಂಬಂಧಪಟ್ಟಂತೆ, ವೈಜ್ಞಾನಿಕ ಮನೋಭಾವಕ್ಕೆ ಸಂಬಂಧಪಟ್ಟಂತೆ, ಸಹಬಾಳ್ವೆಗೆ ಸಂಬಂಧಪಟ್ಟಂತೆ ಸುತ್ತಲೆಯಲ್ಲಿ ನೀಡಿರುವ ಈ ಎಲ್ಲ ಚಟುವಟಿಕೆಗಳಲ್ಲಿ ಯಾವ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಬೇಕು ಅಂತಕ್ಕಂಥದ್ದನ್ನು ಮೊದಲೇ ಸಿದ್ಧಪಡಿಸಿಟ್ಕೊಂಡ್ರೆ ತಾವು ಈ ಅವಧಿಗಳನ್ನು ನಿರ್ವಹಣೆಯನ್ನು ಮಾಡೋದಕ್ಕೆ ಅಥವಾ ಸಂಪನ್ಮೂಲವನ್ನು ಕ್ರೋಢೀಕರಣವನ್ನು ಮಾಡಿಕೊಂಡು ಈ ಕಾರ್ಯಕ್ರಮಗಳಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಜೊತೆಗೆ ಪಠ್ಯದಲ್ಲಿ ಸದರಿ ವಿಷಯಗಳನ್ನು ಕೂಡ ಸಮ್ಮಿಳಿತ ಮಾಡಿ ಚಟುವಟಿಕೆಗಳನ್ನು ಮಾಡಿಸೋದಕ್ಕೆ ಸಲಹೆಯನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥದ್ದು. ಅದರಲ್ಲಿ ಯೋಜಿತ ಕಾರ್ಯಗಳು, ಆಶುಭಾಷಣ, ರಸಪ್ರಶ್ನೆ ಭಾಷಣ, ವಿಚಾರ ಸಂಕಿರಣ, ಪಾತ್ರಾಭಿನಯ, ನಾಟಕ, ವೇಷಭೂಷಣ, ನೃತ್ಯ, ಸಂವಾದ, ಸಂಪ ಪ್ರಬಂಧ, ಗುಂಪು ಚರ್ಚೆ, ಕತೆ ಹೇಳುವುದು, ಚಿತ್ರ ಬರೆಯುವುದು, ಮೇಳಗಳು, ಕ್ಷೇತ್ರ ಭೇಟಿ, ಪ್ರವಾಸ, ಈ ಎಲ್ಲ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದಾಗಿರುತ್ತದೆ.